ಚಂದ್ರಿಕಾ ಹಾಸಿನಿ ಎನ್ನುವ ಅಕ್ಕ ತಂಗಿಯರು ಒಂದು ಸಣ್ಣ ಗ್ರಾಮದಲ್ಲಿ ಸಣ್ಣ ಅಂಗಡಿಯನ್ನು ಹಾಕಿಕೊಂಡು ತಮ್ಮ ಜೀವನವನ್ನು ನಡೆಸ್ತಾ ಇದ್ರು. ಒಂದು ದಿನ ಚಂದ್ರಿಕಾ ಅಂಗಡಿಯಲ್ಲಿ ಇರುವಾಗ ಅವಳ ತಂಗಿಯಾದ ಹಾಸಿನಿ ಅಲ್ಲಿಗೆ ಬಂದ್ಲು. ತಂಗಿ, ಏನೇ ಇನ್ನೂ ನೀನು ಕಾಲೇಜಿಗೆ ಹೊರಡಿಲ್ವಾ? ಪ್ರತಿದಿನ ಈ ಸಮಯಕ್ಕೆ ಕಾಲೇಜಿಗೆ ಹೊರಟು ಹೋಗ್ತಾ ಇದ್ದೆ, ಇವತ್ತೇನು ಕಾಲೇಜಿಗೆ ಹೋಗಿಲ್ಲ? ಏನು ಹೊರಟ ಹಾಗೆ ಕೂಡ ಇಲ್ಲ? ಅಕ್ಕ, ಇವತ್ತಿಂದ ನಾನು ಕಾಲೇಜಿಗೆ ಹೋಗೋದಿಲ್ಲಕ್ಕ. ಕಾಲೇಜಿಗೆ ಹೋಗೋದಿಲ್ವಾ? ಯಾಕೆ? ಕಾಲೇಜಲ್ಲಿ ಏನಾದ್ರೂ ಪ್ರಾಬ್ಲಮ್ಮಾ? ಹೌದಕ್ಕ. ಏನಮ್ಮ ಆ ಸಮಸ್ಯೆ? ಅಕ್ಕ, ನಿನಗೆ ಗೊತ್ತು ತಾನೆ, ನಾನು ಕಾಲೇಜಿಗೆ ಸೇರಿ ಎರಡು ತಿಂಗಳಾಯ್ತು. ಇನ್ನೂ ನೀನು ಕಾಲೇಜ್ ಫೀಸ್ ಕಟ್ಟಿಲ್ಲ. ಇನ್ನು ಎರಡು ದಿನದಲ್ಲಿ ಎಕ್ಸಾಮ್ ಬೇರೆ ಬರ್ತಾ ಇದೆ. ಫೀಸ್ ಕಟ್ಟಿಲ್ಲ ಅಂದ್ರೆ ಎಕ್ಸಾಮಿಗೆ ಕೂರ್ಸೋದಿಲ್ಲ ಅಂತ ಹೇಳಿದಾರಕ್ಕ. ತಂಗಿ, ನಿನಗೆ ಗೊತ್ತು ತಾನೆ, ಈ ಅಂಗಡಿಯಲ್ಲಿ ಸರಿಯಾಗಿ ವ್ಯಾಪಾರ ಆಗದೇ ಇಲ್ಲ. ಇದರಲ್ಲಿ ಬರುವ ಹಣದಿಂದ ನಮ್ಮ ಮನೆ ನಡೆಸೋದೇ ತುಂಬಾ ಕಷ್ಟ ಆಗಿದೆ. ಹಾಗಿರುವಾಗ ನಾನು ಹೇಗೆ ಫೀಸ್ ಕಟ್ಟೋದು? ಅಕ್ಕ, ನನಗೆ ಗೊತ್ತಕ್ಕ, ನೀನು ನನ್ನಿಂದ ಎಷ್ಟು ಕಷ್ಟ ಪಡ್ತಾ ಇದ್ದೀಯಾ ಅಂತ. ನಾನು ಫೀಸ್ ಕಟ್ಟಿಲ್ಲ ಅಂತ ನನ್ನ ಕ್ಲಾಸ್ ರೂಮ್ ಒಳಗೆ ಕೂಡ ಸೇರಿಸ್ತಾ ಇಲ್ಲಕ್ಕ. ಇದನ್ನ ನಿನಗೆ ಹೇಳಿದ್ರೆ ನೀನು ಬೇಜಾರ್ ಮಾಡ್ಕೋತೀಯ ಅಂತಾನೆ ಇಷ್ಟು ದಿನ ನಿನ್ ಜೊತೆ ಹೇಳದೇ ಇದ್ದೆ. ಅದಕ್ಕೇನೆ ಇನ್ ಮುಂದೆ ನಾನು ಕಾಲೇಜ್ಗೆ ಹೋಗದೆ ಯಾವ್ದಾದ್ರೂ ಒಂದು ಕೆಲಸ ಮಾಡ್ತೀನಿ. ಅಯ್ಯೋ, ಇಷ್ಟು ವರ್ಷ ಓದಿ ಇವಾಗ ಓದೋದಿಲ್ಲ ಅಂದ್ರೆ ಹೇಗಮ್ಮ? ನಾನು ಏನಾದ್ರೂ ಒಂದು ಕೆಲಸ ಮಾಡಿ ನಿನಗೆ ಕಟ್ಬೇಕಾದ ಫೀಸ್ನ ನಾನು ಕಟ್ತೀನಿ. ನೀನ್ ಸುಮ್ಮನೆ ಕಾಲೇಜ್ಗೆ ಹೋಗಮ್ಮ, ನಾನು ಖಂಡಿತವಾಗಿ ನಿನ್ ಫೀಸ್ನ ಕಟ್ತೀನಿ. ಹೀಗೆ ಚಂದ್ರಿಕಾ ಮಾತನ್ನು ಕೊಟ್ಲು. ಆ ದಿನ ಚಂದ್ರಿಕಾ ಅವಳ ತಂಗಿಯ ಕಾಲೇಜ್ ಫೀಸನ್ನು ಹೇಗೆ ಕಟ್ಟೋದು ಅಂತ ಆಲೋಚನೆ ಮಾಡ್ತಾ ಇದ್ಲು. ಮರುದಿನ ಚಂದ್ರಿಕಾ ತನ್ನ ಅಂಗಡಿಗೆ ಬೇಕಾದ ವಸ್ತುಗಳನ್ನ ತಗೊಳ್ಳಿಕ್ಕೆ ಟೌನಿಗೆ ಹೋದ್ಲು. ಆಗ ಪಟ್ಟಣದಲ್ಲಿ ಅಂಗಡಿಯಲ್ಲಿ ತುಂಬಾ ಜನರು ಜಾಸ್ತಿ ಇದ್ರು. ಅದನ್ನು ನೋಡಿದ ಚಂದ್ರಿಕಾ ಅಂಗಡಿ ಮಾಲೀಕನ ಜೊತೆ ಕೇಳಿದ್ಲು, ಏನಯ್ಯ, ಯಾವತ್ತೂ ಇಲ್ದೆ ಇವತ್ತು ನಿಮ್ಮ ಅಂಗಡಿಯಲ್ಲಿ ಜನರು ಜಾಸ್ತಿ ಇದ್ದಾರೆ, ಏನಾದ್ರೂ ಕಡಿಮೆ ಬೆಲೆಗೆ ಕೊಡ್ತಾ ಇದ್ದೀರಾ? ಅದಲ್ಲ ಚಂದ್ರಿಕಾ, ಇನ್ನು ಒಂದು ವಾರದಲ್ಲಿ ರಾಖಿ ಹಬ್ಬ ಬರ್ತಾ ಇದೆ ಅಲ್ವಾ, ಅದಕ್ಕೇನೆ ರಾಖಿ ತಗೊಳ್ಳಿಕ್ಕೆ ಬಂದಿದ್ದಾರೆ. ಹೀಗೆ ಅಂಗಡಿ ಮಾಲೀಕ ಹೇಳಿದ ಆ ಮಾತನ್ನು ಕೇಳಿ ಚಂದ್ರಿಕಳಿಗೆ ಮನಸ್ಸಲ್ಲಿ ಆಲೋಚನೆ ಬಂತು. ಯಜಮಾನ್ರೇ, ನಿಮ್ಮ ಬಳಿ ಇರುವ ರಾಖಿಗಳಲ್ಲಿ ನನಗೆ ಸಾವಿರ ರಾಖಿಗಳನ್ನ ಕೊಡಿ. ಆ ಮಾತನ್ನು ಕೇಳಿ ಅಂಗಡಿ ಯಜಮಾನ ಆಶ್ಚರ್ಯಪಟ್ಟು, ಏನು ಚಂದ್ರಿಕಾ, ನಿಮ್ಮ ಊರಲ್ಲಿರುವ ಎಲ್ಲ ಜನರಿಗೂ ರಾಖಿಯನ್ನು ಕಟ್ತೀಯಾ? ಅಲ್ಲ ಯಜಮಾನ್ರೇ, ನಮ್ಮ ಊರಲ್ಲಿರುವ ಜನರು ರಾಖಿಗಳನ್ನ ತಗೋಬೇಕು ಅಂದ್ರೆ ಟೌನಲ್ಲಿರುವ ಅಂಗಡಿಗೆ ಬಂದು ರಾಖಿನ ತಗೊಳ್ಬೇಕು. ಅದ್ರಿಂದ ಅವರಿಗೆ ತುಂಬಾ ಖರ್ಚು ಕೂಡ ಜಾಸ್ತಿ ಆಗುತ್ತೆ. ಅದ್ರಿಂದ ನಾನು ನಮ್ಮ ಊರಲ್ಲೇ ರಾಖಿನ ಸ್ವಲ್ಪ ಜಾಸ್ತಿ ಹಣಕ್ಕೆ ಮಾರ್ತೀನಿ. ಇದ್ರಿಂದ ನನಗೂ ಕೂಡ ಸ್ವಲ್ಪ ಲಾಭ ಬರುತ್ತೆ ಅಲ್ವಾ? ಒಳ್ಳೆ ಆಲೋಚನೆ ಚಂದ್ರಿಕಾ. ಹೌದು, ನಿನಗೆಷ್ಟು ರಾಖಿ ಬೇಕೋ ಅಷ್ಟನ್ನು ತಗೊಂಡೋಗು.
ಹಾಗೆ ಹೇಳಿದ ಅಂಗಡಿ ಮಾಲೀಕ. ಚಂದ್ರಿಕಾ ತನಗೆ ಬೇಕಾದಷ್ಟು ರಾಖಿಯನ್ನು ತೆಗೆದುಕೊಂಡು ಹೋಗಿ ತನ್ನ ಅಂಗಡಿಯಲ್ಲಿ ಮಾರಾಟಕ್ಕೆ ಹಾಕಿದ್ಲು. ಏನಕ್ಕ ಇಷ್ಟು ರಾಖಿನ ತಗೊಂಬಂದಿದೀಯಾ? ಈ ರಾಖಿಗಳನ್ನ ಮಾರಿನೇ ನಿನ್ಗೆ ಕಾಲೇಜ್ ಫೀಸ್ನ ಕಟ್ಬೇಕು. ನೀನು ಒಂದು ದೊಡ್ಡ ಬೋರ್ಡನ್ನು ತೆಗೆದುಕೊಂಡು ಅದರಲ್ಲಿ ದೊಡ್ಡ ಅಕ್ಷರದಲ್ಲಿ ಇಲ್ಲಿ ರಾಖಿಗಳನ್ನು ಮಾರಾಟ ಮಾಡಲಾಗುತ್ತೆ ಅಂತ ಬರಿ. ಹಾಗೆ ಹೇಳಿದಾಗ ಹಾಸಿನಿ ಒಂದು ದೊಡ್ಡ ಬೋರ್ಡಲ್ಲಿ ಬರೆದು ಅಲ್ಲಿ ಹಾಕಿದ್ಲು. ಚಂದ್ರಿಕನ ಅಂಗಡಿ ಮುಂದೆ ಸುಶೀಲಾ ಹೋಗ್ತಾ ಇದ್ದಿದ್ದನ್ನು ನೋಡಿ, ಏನ್ ಚಿಕ್ಕಮ್ಮ, ಎಲ್ಲಿಗೆ ಹೋಗ್ತಾ ಇದ್ದೀರಾ? ಏನಿಲ್ಲ ಚಂದ್ರಿಕಾ, ಇನ್ನು ಸ್ವಲ್ಪ ದಿನದಲ್ಲಿ ರಕ್ಷಾಬಂಧನ್ ಬರುತ್ತೆ ಅಲ್ವಾ, ಅದಕ್ಕೇನೆ ರಾಖಿ ತಗೊಳ್ಳಿಕ್ಕೆ ಪಟ್ಟಣಕ್ಕೆ ಹೋಗ್ತಾ ಇದ್ದೀನಿ. ಏನ್ ಚಿಕ್ಕಮ್ಮ ಹೀಗೆ ಹೇಳ್ತಿದ್ದೀರಾ? ನನ್ನ ಅಂಗಡಿಯಲ್ಲಿ ಇಷ್ಟೊಂದು ರಾಖಿನ ತಗೊಂಬಂದು ಹಾಕಿದೀನಿ, ಅದ್ನ ಬಿಟ್ಟು ರಾಖಿ ತಗೊಳ್ಳಿಕ್ಕೆ ನೀವು ಪಟ್ಟಣಕ್ಕೆ ಹೋಗ್ತೀರಾ? ನೋಡಿಲ್ವಾ ನನ್ನ ಅಂಗಡಿನ? ಅದು ಗೊತ್ತು ಚಂದ್ರಿಕಾ, ನಿನ್ ಅಂಗಡಿಯಲ್ಲಿ ಎಲ್ಲ ವಿಧಗಳ ರಾಖಿ ಸಿಗುತ್ತಾ ಅಥವಾ ಕಡಿಮೆ ಬೆಲೆಗೆ ರಾಖಿ ಸಿಗುತ್ತಾ ಅಂತ ಆಲೋಚನೆ ಮಾಡ್ಕೊಂಡೇ ನಾನು ಪಟ್ಟಣಕ್ಕೆ ಹೊರಟಿದ್ದೀನಿ. ಚಿಕ್ಕಮ್ಮ, ನಾನು ಪಟ್ಟಣದಿಂದನೇ ರಾಖಿನ ತಗೊಂಬಂದು ಅಂಗಡಿಯಲ್ಲಿ ಹಾಕಿರೋದು. ನೀವು ಪಟ್ಟಣಕ್ಕೆ ಹೋಗಿ ರಾಖಿ ತಗೋಬೇಕು ಅಂದ್ರೆ ನಿಮಗೆ ಖರ್ಚುಗಳು ಕೂಡ ಜಾಸ್ತಿ ಆಗಲ್ವಾ? ಪಟ್ಟಣಕ್ಕೆ ಹೋಗಿ ತಗೊಂಬರೋದ್ರಲ್ಲಿ ಏನು ಪ್ರಯೋಜನ ಇದೆ ಹೇಳಿ? ಹೀಗೆ ಚಂದ್ರಿಕಾ ಸುಶೀಲನ ಕರೆದು ಮಾತಲ್ಲೇ ಮಾಯ ಮಾಡಿ ತನ್ನ ಬಳಿನೇ ರಾಖಿಯನ್ನು ಕೊಂಡುಕೊಳ್ಳುವ ಹಾಗೆ ಮಾಡಿದ್ಲು. ಹೀಗೆ ವಿಷಯ ಊರಿನ ಜನರಿಗೆಲ್ಲ ತಿಳಿದು ಎಲ್ಲಾ ಜನರು ಚಂದ್ರಿಕನ ಬಳಿ ಬಂದು ಒಳ್ಳೆ ರೀತಿಯ ರಾಖಿಗಳನ್ನು ತೆಗೆದುಕೊಂಡ್ರು. ಆ ದಿನ ಚಂದ್ರಿಕಾ ತನ್ನ ತಂಗಿಯಾದ ಹಾಸಿನಿ ತುಂಬಾ ಡೆಲ್ಲಾಗಿರುವುದನ್ನು ನೋಡಿ, ತಂಗಿ ಯಾಕಮ್ಮ ಇಷ್ಟೊಂದು ಡೆಲ್ಲಾಗಿದ್ದೀಯಾ, ಏನಾಯ್ತು? ಇನ್ನು ಒಂದೇ ಒಂದಿನ ನಿನ್ ಕಾಲೇಜ್ ಫೀಸ್ನ ನಾನು ಕಟ್ಬಿಡ್ತೀನಿ. ನನ್ನ ಚಿಂತೆ ಅದಲ್ಲಕ್ಕ. ಮತ್ತೆ ಇನ್ನೇನಮ್ಮ? ಅಕ್ಕ ನೋಡಿದ್ರ, ಎಲ್ಲಾ ಮನೆಯ ಅಕ್ಕ ತಂಗಿಯರು ತಮ್ಮ ಅಣ್ಣ ತಮ್ಮಂದಿರಿಗೆ ರಾಖಿ ಕಟ್ಟಲು ನಮ್ಮ ಅಂಗಡಿಗೆ ಬಂದು ಎಷ್ಟು ರಾಖಿನ ತಗೊಳ್ತಿದ್ದಾರೆ. ಆದ್ರೆ ನಮಗೆ ಮಾತ್ರ ರಾಖಿ ಕಟ್ಟಕ್ಕೆ ಒಬ್ಬ ಅಣ್ಣ ತಮ್ಮ ಅಂತ ಯಾರೂ ಇಲ್ಲಕ್ಕ. ಓ, ಅದೇನ ನಿನ್ನ ಚಿಂತೆ? ರಾಖಿ ಅಂದ್ರೆ ಏನಮ್ಮ? ರಾಖಿನ ಯಾಕೆ ಕಟ್ತಾರೆ? ಕಷ್ಟನೋ ಸುಖನೋ ಯಾವಾಗ್ಲೂ ನಾವಿಬ್ರು ಒಟ್ಟಿಗೆನೇ ಇರ್ಬೇಕು, ಕಷ್ಟದಲ್ಲಿ ಸಹಾಯ ಮಾಡ್ಬೇಕು, ಸಂತೋಷದಲ್ಲಿ ಸಂತೋಷವನ್ನು ಹಂಚಿಕೊಳ್ಬೇಕು ಅಂತ ತಾನೇ ರಾಖಿ ಕಟ್ಟೋದು. ಕಷ್ಟ ಬಂದ್ರು ಸುಖ ಬಂದ್ರು ನಮಗೆ ನಾವೇ ತಾನೇ ಜೊತೆಗಿರ್ಬೇಕು. ರಾಖಿ ಕಟ್ಲಿಕ್ಕೆ ಅಣ್ಣ ತಮ್ಮನೇ ಬೇಕಾಗಿಲ್ಲಲ್ಲಮ್ಮ, ನಿನಗೆ ನಾನಿದ್ದೀನಿ, ನನಗೆ ನೀನಿದ್ದೀಯ, ನಾವಿಬ್ರೇ ರಾಖಿ ಕಟ್ಕೋಬೋದಲ್ವಾ? ಹಾಗೆ ಹೇಳಿ ಚಂದ್ರಿಕಾ ಅಂಗಡಿಗೆ ಹೋಗಿ ತನ್ನ ಅಂಗಡಿಯಲ್ಲಿರುವ ಎರಡು ರಾಖಿಯನ್ನು ತಂದು, ತಂಗಿ ಇಲ್ಬಾ ನಿನ್ ಕೈ ತೋರ್ಸು ಹಾಗೆ ಕೇಳಿದಾಗ ಹಾಸಿನಿ ಅವಳ ಕೈಯನ್ನು ತೋರಿಸಿದ್ಲು. ಚಂದ್ರಿಕಾ ತನ್ನ ತಂಗಿಗೆ ರಾಖಿಯನ್ನು ಕಟ್ಟಿದ್ ನೋಡಿ ಹಾಸಿನಿ ಸಂತೋಷಪಟ್ಲು. ಇವಾಗ ನಾನ್ ನಿನ್ಗೆ ರಾಖಿ ಕಟ್ತೆ ಅಲ್ವಾ, ಹಾಗಾದ್ರೆ ನಾನ್ ನಿನ್ಗೆ ರಕ್ಷೆ, ಇವಾಗ ನೀನ್ ಕಟ್ಟು. ಹಾಗೆ ಹೇಳಿ ಹಾಸಿನಿಯ ಕೈಗೆ ರಾಖಿಯನ್ನು ಕೊಟ್ಲು. ಹೀಗೆ ಹಾಸಿನಿ ಸಂತೋಷದಿಂದ ರಾಖಿಯನ್ನು ತೆಗೆದುಕೊಂಡು ತನ್ನ ಅಕ್ಕನ ಕೈಗೆ ರಾಖಿ ಕಟ್ಟಿದ್ಲು.
ಇವಾಗ ನಿನ್ ಕೈಗೆ ರಾಖಿ ಕಟ್ಟಿದ್ರಿಂದ ನಾನ್ ನಿನ್ಗೆ ರಕ್ಷೆ, ಹೌದು ತಾನೆ ಅಕ್ಕ? ಹೌದು ತಂಗಿ, ಇಂದಿನಿಂದ ನೀನು ಯಾವಾಗ್ಲೂ ಅಣ್ಣ ಇಲ್ಲ ತಮ್ಮ ಇಲ್ಲ ಅಂತ ಚಿಂತೆ ಮಾಡ್ಬಾರ್ದು, ಸರಿನಾ? ನನಗೆ ಯಾಕಕ್ಕ ಬೇಜಾರು? ಅಣ್ಣನಕ್ಕಿಂತ ಚೆನ್ನಾಗಿ ನೋಡ್ಕೊಳ್ಳುವಂತಹ ಅಕ್ಕ ಇದ್ದಾಳಲ್ವ ನನಗೆ. ಹೀಗೆ ಚಂದ್ರಿಕಾ ತಂಗಿಯ ಮಾತನ್ನು ಕೇಳಿ ಸಂತೋಷವಾಗಿ ತನ್ನ ತಂಗಿಯನ್ನು ಅಪ್ಪಿಕೊಂಡ್ಲು. ಹೀಗೆ ಸ್ವಲ್ಪ ದಿನದಲ್ಲೇ ಚಂದ್ರಿಕಾ ತಂದಿರುವ ರಾಖಿಯೆಲ್ಲ ಮಾರಾಟವಾಯಿತು. ಆ ನಂತರ ಚಂದ್ರಿಕಾ ಹಣವನ್ನು ತಗೊಂಬಂದು ತಂಗಿಗೆ ಕೊಟ್ಟು, ತಂಗಿ ತಗೊಮ್ಮ, ನಿನ್ ಕಾಲೇಜ್ ಫೀಸ್ಗೆ ಬೇಕಾದ ಹಣ, ಇದನ್ನು ತಗೊಂಡೋಗಿ ಕಾಲೇಜಲ್ಲಿ ಕಟ್ಟು. ಹಾಗೆ ಹೇಳಿದಾಗ, ಅಕ್ಕ ನಿಜವಾಗ್ಲೂ ನಮಗೆ ಅಣ್ಣ ಇದ್ರೂ ಕೂಡ ನಿಮ್ಮ ಹಾಗೆ ಕಷ್ಟಪಟ್ಟು ಬೆಳೆಸೋದಿಲ್ಲಕ್ಕ. ನಿನ್ನಂತಹ ಒಂದು ಅಕ್ಕ ನನ್ಗೆ ಸಿಗ್ಬೇಕಂದ್ರೆ ನಾನ್ ಮಾಡಿರೋ ಅದೃಷ್ಟ ಅಕ್ಕ. ಈ ಜನ್ಮದಲ್ಲಿ ಮಾತ್ರ ಅಲ್ಲ, ನನ್ನ ಮುಂದಿನ ಜನ್ಮದಲ್ಲೂ ಕೂಡ ನೀನೇ ನನ್ಗೆ ಅಕ್ಕನಾಗಿ ಇರ್ಬೇಕು ಅಂತ ದೇವರಲ್ಲಿ ನಾನು ಬೇಡ್ಕೊಳ್ತೀನಿ ಅಕ್ಕ. ತಂಗಿ, ನನ್ನ ಹೊಗಳಿದು ಸಾಕು, ಬೇಗ ಹೋಗಿ ಕಾಲೇಜಲ್ಲಿ ಫೀಸ್ ಕಟ್ಟು. ಈ ಸಲ ನೀನು ಮೊದಲನೇ ರ್ಯಾಂಕ್ ಬರ್ಬೇಕು. ಆಯ್ತಕ್ಕ, ಮುಂದಿನ ರಾಖಿ ಹಬ್ಬ ಬರುವಾಗ ನಾನು ಚೆನ್ನಾಗಿ ಓದಿ ಒಳ್ಳೆ ಕೆಲ್ಸಕ್ಕೆ ಹೋಗಿ ನಿನ್ನ ಚೆನ್ನಾಗಿ ನೋಡ್ಕೊಳ್ತೀನಿ ನೋಡು. ಹಾಗೆ ಹೇಳಿ ಬಸ್ಸತ್ತಿ ಕಾಲೇಜಿಗೆ ಹೋದ್ಲು. ಚಂದ್ರಿಕನಿಗೆ ತನ್ನ ತಂಗಿಯ ಮಾತನ್ನು ಕೇಳಿ ತುಂಬಾನೇ ಸಂತೋಷವಾಯಿತು. ಆನಂತರ ಹಾಸಿನಿ ತನ್ನ ಅಕ್ಕನಿಗೆ ಕೊಟ್ಟ ಮಾತಿನಂತೆ ಚೆನ್ನಾಗಿ ಓದಿ ಒಂದು ಒಳ್ಳೆ ಕೆಲ್ಸಕ್ಕೆ ಸೇರಿಕೊಂಡು ಹಣವನ್ನು ಸಂಪಾದನೆ ಮಾಡಿದ್ಲು. ಆ ವರ್ಷ ಬಂದಂತಹ ರಾಖಿ ಹಬ್ಬಕ್ಕೆ ತನ್ನ ತಂಗಿ ಅಕ್ಕನಿಗೆ ಚಿನ್ನದಲ್ಲಿ ಮಾಡಿರುವ ರಾಖಿಯನ್ನು ಕಟ್ಟಿದ್ಲು. ಅಕ್ಕ, ಇಂದಿನಿಂದ ನಮ್ಮ ಕಷ್ಟ ಎಲ್ಲ ಮುಗೀತಕ್ಕ, ನನಗೆ ಒಂದು ದೊಡ್ಡ ಕೆಲ್ಸ ಸಿಕ್ಕಿದೆ. ಹೌದಾ ತಂಗಿ, ಎಷ್ಟು ಒಳ್ಳೆ ಮಾತು ಹೇಳ್ದಮ್ಮ. ಇವಾಗ ನಿನ್ಗೆ ಒಂದು ಒಳ್ಳೆ ಹುಡ್ಗನ ನೋಡಿ ಮದ್ವೆ ಮಾಡ್ತೀನಿ. ಅಕ್ಕ, ಅಷ್ಟು ಬೇಗ ನನ್ನ ಮದ್ವೆ ಮಾಡಿ ಕಳಿಸ್ಬೇಕು ಅಂತ ಆಲೋಚನೆ ಮಾಡ್ತಿದೀಯಾ? ಅದೆಲ್ಲ ಆಗೋದಿಲ್ಲ, ಮೊದ್ಲು ನಿನಗೇನೆ ಮದ್ವೆ ಆಗ್ಬೇಕು. ಹಾಗಾದ್ರೆ ಏನೇ ನೀನ್ ಮೊದ್ಲು ನನ್ನ ಕಳಿಸ್ಬೇಕು ಅನ್ಕೊಂಡಿದ್ದೀಯಾ? ಹೀಗೆ ಮಾತಾಡ್ತಾ ಇರುವಾಗ ಅಲ್ಲಿಗೆ ಬಂದ ಸುಶೀಲಾ ಅವರನ್ನು ನೋಡಿ, ಯಾವಾಗ್ ನೋಡಿದ್ರು ನೀವು ಒಬ್ಬರನ್ನು ಬಿಟ್ಟು ಒಬ್ಬರು ಇರೋದಿಲ್ಲ ಅಂತ ತಾನೇ ಮಾತಾಡ್ತಿರೋದು? ಹಾಗೆ ಹೇಳಿದಾಗ ಆ ಮಾತನ್ನು ಕೇಳಿ ಅಕ್ಕ ತಂಗಿ ಇಬ್ರು ನಗ್ತಾ ಇದ್ರು. ಚಂದ್ರಿಕನಿಗೆ ತನ್ನ ತಂಗಿಯಾದ ಹರಿತಾ ಅಂದ್ರೆ ತುಂಬಾನೇ ಇಷ್ಟ. ಆದರೆ ಹರಿತನಿಗೆ ಮಾತ್ರ ಚಂದ್ರಿಕಾ ಅಂದ್ರೆ ಸ್ವಲ್ಪ ಕೂಡ ಇಷ್ಟನೇ ಇಲ್ಲ. ಆದರೆ ಹೊರಗಡೆ ಪ್ರೀತಿ ಇರುವ ರೀತಿ ಅವಳು ಯಾವಾಗಲೂ ನಾಟಕವನ್ನು ಮಾಡ್ತಾ ಇದ್ಲು. ಅಕ್ಕ, ಇನ್ನು ಸ್ವಲ್ಪ ದಿನದಲ್ಲೇ ನನ್ಗೆ ಎಕ್ಸಾಮ್ ಬರ್ತಾ ಇದೆ, ಎಕ್ಸಾಮ್ ಫೀಸ್ ಕಟ್ಬೇಕು. ಹಾಗೇನೆ ನಾವು ಫ್ರೆಂಡ್ಸ್ ಎಲ್ಲ ಸೇರಿ ಟೂರ್ ಹೋಗೋಣ ಅಂತ ಆಸೆ ಪಡ್ತಿದ್ದೀವಿ, ನೀನೇ ಅಮ್ಮನ್ ಜೊತೆ ಹೇಳಿ ಹಣ ಕೊಡ್ಸ್ಬೇಕಕ್ಕ. ಹೀಗೆ ತನ್ನ ಅಕ್ಕನನ್ನು ಕೇಳ್ತಾ ಇದ್ಲು ಹಾರಿಕಾ. ಆಗ ಚಂದ್ರಿಕಾ ನಗುತ್ತಾ, ತಂಗಿ ನೀನು ಆರಾಮವಾಗಿ ಎಕ್ಸಾಮ್ ಬರಿ, ನಾನಿದ್ದೀನಲ್ವಾ, ನಾನ್ ನಿನ್ಗೆ ಟೂರಿಗೋಗಕ್ಕೆ ಹಣವನ್ನು ಕೊಡ್ತೀನಿ.
ನನ್ನ ಮುದ್ದಿನ ಅಕ್ಕ. ಹಾಗೆ ಹೇಳಿ ಕಾಲೇಜಿಗೆ ಹೋಗ್ತೀನಿ ಅಂತ ಮತ್ತೆ ಬಂದು, ಅಕ್ಕ ನಾನಿವಾಗ ಕಾಲೇಜಿಗೆ ಹೋಗ್ತೀನಿ, ಆದ್ರೆ ನನ್ನ ಫ್ರೆಂಡ್ಸ್ ಎಲ್ಲ ನನ್ನ ಫಿಲಂಗೆ ಕರಿತಿದ್ದಾರೆ, ಆದ್ರೆ ನನ್ ಜೊತೆ ದುಡ್ಡೇ ಇಲ್ಲ ಹೀಗೆ ಗೊಣಗ್ತಾ ಇದ್ಲು. ಏನು ಹಣ ಇಲ್ವಾ, ಅಷ್ಟೇ ತಾನೇ? ಹಾಗೆ ಹೇಳಿ ತನ್ನ ರೂಮಿಗೆ ಹೋಗಿ ಯಾರಿಗೂ ಗೊತ್ತಿಲ್ಲದೆ ತಾನು ಸೇರಿಸಿಟ್ಟ ಹಣದಲ್ಲಿ ಸ್ವಲ್ಪ ಹಣವನ್ನು ತಂದು ತಂಗಿಗೆ ಕೊಟ್ಲು. ತಗೋ, ಈ ಹಣವನ್ನು ತೆಗೆದುಕೊಂಡು ತಾಯಿ ನೋಡ್ಲಿಕ್ಕೆ ಮುಂಚೆನೆ ಬೇಗ ಇಲ್ಲಿಂದ ಹೊರಟ್ಬಿಡು. Thanks ಅಕ್ಕ. ಹಾಗೆ ಹೇಳಿ ಹಾರಿಕಾ ಅಲ್ಲಿಂದ ಹೊರಟೋದ್ಲು. ತಂಗಿಯ ಮುಖದಲ್ಲಿ ಸಂತೋಷವನ್ನು ನೋಡಿ ತಾನೂ ಕೂಡ ಸಂತೋಷ ಪಡ್ತಾ ಇದ್ಲು. ಅದನ್ನು ನೋಡಿ ಅವಳ ತಾಯಿಯಾದ ಶಾಂತಮ್ಮ, ನೀನು ಹೀಗೆ ಅವಳಿಗೆ ದುಡ್ಡು ಕೊಟ್ಟು ಕೊಟ್ಟು ಬೆಳೆಸ್ತಾ ಇರು, ನಾಳೆ ಒಂದಿನ ಅವಳು ನಿನ್ ತಲೆ ಮೇಲೇನೆ ಕೂತ್ಕೊಂಡು ನಿನ್ನ ಏನ್ ಮಾಡ್ತಾಳೆ ಅಂತ ನೋಡು. ಅಮ್ಮ, ಇವಾಗ ಏನಾಯ್ತು ಅಂತ ನೀವು ಹೀಗೆಲ್ಲ ಮಾತಾಡ್ತೀರಾ? ಏನು ಅಂತ ನನ್ ಜೊತೆನೆ ಕೇಳ್ತಾ ಇದ್ದೀಯಾ? ನಾನೇನು ನೋಡಿಲ್ಲ ಅಂತ ತಿಳ್ಕೊಂಡಿದ್ದೀಯಾ? ದಿನವಿಡೀ ಕಷ್ಟಪಟ್ಟು ದುಡಿತೀಯ, ನಿನಗೆ ಅಂತ ನೀನು ಏನೂ ಮಾಡ್ಕೊಳ್ಳೋದಿಲ್ಲ. ಅವಳು ಕೇಳಿದ್ಲು ಅಂತ ಅವಳಿಗೆ ತೆಗೆದು ಕೊಟ್ಬಿಡ್ತಿದ್ದೀಯಾ. ಅಮ್ಮ, ನನಗೆ ಯಾಕಮ್ಮ ಹಣ? ಅವಳಂತೂ ಓದುವ ಹುಡುಗಿ, ಅವಳ ಫ್ರೆಂಡ್ಸ್ ಎಲ್ಲ ಆ ಕಡೆ ಈ ಕಡೆ ಹೋಗಿ ಏನೇನೋ ತಿಂತಾರೆ, ಅದ್ನೆಲ್ಲ ನೋಡಿದಾಗ ಅವಳಿಗೂ ಆಸೆ ಆಗಲ್ವಾ? ಅವಳಾದ್ರೂ ಎಂಜಾಯ್ ಮಾಡ್ಕೊಂಡಿರ್ಲಿ ಅಮ್ಮ. ನೀನು ಏನು ಅಂತ ನನಗ್ ಗೊತ್ತು ಕಣೆ. ಚಿಕ್ಕ ವಯಸ್ಸಿನಿಂದ ನೀನ್ ಓದೋದ್ ಬಿಟ್ಟು ಅವಳನ್ನ ಓದಿಸ್ತಾ ಇದ್ದೀಯಾ. ಅವಳ ಸಂತೋಷಕ್ಕೋಸ್ಕರ ನೀನು ಕಷ್ಟಪಡ್ತಾ ಇದ್ದೀಯಾ. ಅಮ್ಮ, ಸುಮ್ನೆ ಆ ವಿಷಯದ ಬಗ್ಗೆ ಎಲ್ಲ ನನ್ ಮುಂದೆ ಮಾತಾಡ್ಬೇಡಿ. ಹಾಗೆ ಹೇಳಿ ಚಂದ್ರಿಕಾ ಅಲ್ಲಿಂದ ಕೆಲ್ಸಕ್ಕೆ ಹೊರಟೋದ್ಲು. ಹಾರಿಕಾ ಅವಳ ಅಕ್ಕನಾದ ಚಂದ್ರಿಕಾ ಕೊಟ್ಟ ಹಣವನ್ನು ತೆಗೆದುಕೊಂಡು ಫ್ರೆಂಡ್ಸ್ ಬಳಿ ಬಂದ್ಲು. ಏನೇ, ಇವತ್ ನಿನ್ನ ಅಕ್ಕನ್ ಜೊತೆ ಏನ್ ಕತೆ ಹೇಳಿ ಹಣ ತಗೊಬಂದೆ? ನಾನ್ಯಾಕೆ ಅವಳಿಗೆ ಕತೆಗಳನ್ನ ಹೇಳ್ಬೇಕು? ನಾನ್ ಕೇಳಿದ್ರೆ ಅವಳು ತಕ್ಷಣ ಹಣ ಕೊಡ್ತಾಳೆ. ನಿನ್ನ ಅಕ್ಕ ತುಂಬಾ ಗ್ರೇಟ್ ಕಣೆ. ಅದೇ ನಮ್ ತಂದೆ ಇದ್ದಾರೆ ನೋಡು, ಒಂದ್ ರೂಪಾಯಿ ಕೇಳಿದ್ರೆ ಅದು ಯಾಕೆ ಏನು ಅಂತ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳಿ ಆಮೇಲೆ ನನ್ಗೆ ಐವತ್ ಪೈಸೆ ಕೊಡ್ತಾರೆ. ನಿನಗೆ ಒಳ್ಳೆ ಅಕ್ಕ ಸಿಕ್ಕಿದಾಳೆ ಕಣೆ. ನನ್ನ ಅಕ್ಕನ್ಗೆ ಅಷ್ಟು ದೊಡ್ಡ ಪ್ರಶ್ನೆ ಕೇಳುವ ಸೀನೇನು ಇಲ್ಲ. ಸರಿ ಬನ್ನಿ, ನಿಮ್ಮೆಲ್ಲರನ್ನ ನಾನಿವತ್ ಫಿಲಂ ಕರ್ಕೊಂಡೋಗ್ತೀನಿ. ಹಾಗೆ ಹೇಳಿ ಅವಳೇ ಎಲ್ಲರಿಗೆ ಹಣವನ್ನು ಖರ್ಚು ಮಾಡಿ ಫಿಲಂ ತೋರ್ಸುದ್ಲು. ಹಾರಿಕಾ ಮಾತ್ರ ಅವಳ ಗೆಳತಿಯರ ಜೊತೆ ಆರಾಮವಾಗಿ ಫಿಲಂ ನೋಡ್ತಾ ಇದ್ದಾಗ ಚಂದ್ರಿಕಾ ಹೊಲದಲ್ಲಿ ತುಂಬಾನೇ ಕಷ್ಟಪಡ್ತಾ ಇದ್ಲು. ಹೀಗೆ ಹಾರಿಕಾ ಪ್ರತಿ ಸಲ ಚಂದ್ರಿಕನಿಗೆ ಮೋಸ ಮಾಡಿ ಅವಳ ಜೊತೆ ಹಣ ಕೇಳಿ ಅವಳ ಗೆಳತಿಯರ ಜೊತೆ ಹೋಗಿ ಫಿಲಂ ನೋಡ್ತಾ ಇದ್ಲು. ಒಂದು ದಿನ ಅವರ ಗ್ರಾಮಕ್ಕೆ ಒಬ್ರು ಸನ್ಯಾಸಿ ಬಂದ್ರು. ಅವರಿಗೆ ತುಂಬಾ ಶಕ್ತಿ ಇದೆ ಅಂತ ತಿಳಿದುಕೊಂಡ ಜನರು ಎಲ್ಲಾ ಕಡೆಯಿಂದ ಗುಂಪು ಗುಂಪಾಗಿ ಅವರನ್ನು ನೋಡಲು ಬಂದ್ರು. ಈ ವಿಷಯ ಚಂದ್ರಿಕನಿಗೆ ಕೂಡ ಗೊತ್ತಾಯ್ತು. ತಂಗಿ, ಬೇಗ ರೆಡಿಯಾಗು, ನಾವು ಆ ಸ್ವಾಮೀಜಿ ಬಳಿ ಹೋಗೋಣ. ಅಕ್ಕ, ಈ ಸ್ವಾಮೀಜಿಗಳನ್ನ ನಂಬಾರ್ದಕ್ಕ, ಅವರು ಏನೆಲ್ಲ ಹೇಳಿ ನಮ್ ಜೊತೆಯಿಂದ ಹೇಗೆ ಹಣ ಪಡಿಬೇಕು ಅಂತ ಆಲೋಚನೆ ಮಾಡ್ತಾರೆ. ಬೇಡ ಅಕ್ಕ.
ತಪ್ಪು ತಂಗಿ, ಹಾಗೆಲ್ಲ ಹೇಳ್ಬಾರ್ದು. ಎಲ್ರೂ ಒಂದೇ ರೀತಿ ಇರಲ್ಲ. ನಿಮ್ಮ ಕ್ಲಾಸಲ್ಲಿ ಸ್ವಲ್ಪ ಮಕ್ಕಳು ಮಾತ್ರ ಓದೋದಿಲ್ಲ ಅಂದ ಕಾರಣಕ್ಕೆ ಎಲ್ಲ ಮಕ್ಕಳು ಆ ಕ್ಲಾಸಲ್ಲಿ ಓದೋದಿಲ್ಲ ಅಂತ ಇಲ್ವಲ್ಲ. ಹಾಗೇನೆ ಯಾರೋ ಒಬ್ರು ಕೆಟ್ಟವರು ಇದ್ದಾರೆ ಅಂತ ಎಲ್ಲರೂ ಕೆಟ್ಟ ಸ್ವಾಮಿಗಳು ಆಗಲ್ವಲ್ಲ, ಅವರಲ್ಲಿ ಒಳ್ಳೆಯವ್ರು ಕೂಡ ಇರ್ತಾರೆ. ಹಾಗೆ ಹೇಳಿ ಅವಳ ತಂಗಿಯನ್ನು ಕೂಡ ಕರೆದುಕೊಂಡು ಆ ಸ್ವಾಮೀಜಿಯನ್ನು ನೋಡಲು ಹೋದ್ಲು ಚಂದ್ರಿಕಾ. ಸ್ವಾಮಿ, ನನ್ನ ತಂಗಿ ಹಾರಿಕಾ ಚೆನ್ನಾಗಿ ಓದ್ಬೇಕು, ಒಳ್ಳೆ ಕೆಲ್ಸಕ್ಕೆ ಹೋಗ್ಬೇಕು, ಅವಳಿಗೆ ಒಳ್ಳೆ ಗಂಡ ಸಿಗ್ಬೇಕು, ನೀವೇ ಆಶೀರ್ವಾದ ಮಾಡ್ಬೇಕು ಸ್ವಾಮಿ. ಹೀಗೆ ಚಂದ್ರಿಕಾ ಆ ಸ್ವಾಮೀಜಿಯನ್ನು ಬೇಡಿಕೊಳ್ತಾ ಇದ್ಲು. ದೂರದಲ್ಲಿ ನಿಂತಿರುವ ಹಾರಿಕನನ್ನು ಚಂದ್ರಿಕಾ ಕರೆದು, ಹಾರಿಕಾ, ಇಲ್ಲಿ ಬಂದು ನಿನ್ನ ಕೋರಿಕೆಯನ್ನು ಬೇಡಿಕೋ ಹಾಗೆ ಹೇಳಿದಾಗ ಹಾರಿಕಾ ಸ್ವಾಮೀಜಿಯ ಬಳಿ ಬಂದು, ಸ್ವಾಮಿ, ನಿಜವಾಗ್ಲೂ ನೀವು ದೊಡ್ಡ ಸ್ವಾಮೀಜಿ ಅಂದ್ರೆ ನಾನು ದೊಡ್ಡ ಶ್ರೀಮಂತೆಯಾಗ್ಬೇಕು ಅಂತ ಇವಾಗ್ಲೇ ಆಶೀರ್ವಾದ ಮಾಡಿ. ಹೀಗೆ ಎಲ್ಲವೂ ತನಗೋಸ್ಕರ ಬೇಡಿಕೊಳ್ತಾ ಇದ್ಲು. ಆಗ ಸ್ವಾಮೀಜಿಗೆ ಹಾರಿಕಾ ಸ್ವಾರ್ಥಿ ಅಂತ ಅರ್ಥವಾಯಿತು. ಆಗ ಸ್ವಾಮೀಜಿ ಅವರಿಬ್ಬರನ್ನು ಅವರ ಹತ್ತಿರಕ್ಕೆ ಕರೆದು, ಅಮ್ಮ, ನಾನು ನಿಮ್ಮಿಬ್ಬರ ಬೇಡಿಕೆಯನ್ನು ಕೂಡ ಕೇಳಿದೆ. ನೀವಿಬ್ಬರು ಒಬ್ಬರ ಮೇಲೆ ಒಬ್ಬರು ಇಟ್ಟಿರುವ ಪ್ರೀತಿಯನ್ನು ನೋಡಿ ನಾನು ತುಂಬಾ ಆಶ್ಚರ್ಯ ಪಡ್ತಿದ್ದೀನಿ. ಅದಕ್ಕೆ ನಾನು ನಿಮ್ಮಿಬ್ಬರಿಗೂ ಒಂದೊಂದು ತೀರ್ಥವನ್ನು ಕೊಡೋಣ ಅಂತ ಆಲೋಚನೆ ಮಾಡ್ತಿದ್ದೀನಿ. ಹಾಗೆ ಹೇಳಿ ಸ್ವಾಮೀಜಿ ಅವರಿಬ್ಬರಿಗೂ ತೀರ್ಥವನ್ನು ಕೊಟ್ರು. ಇದರಲ್ಲಿ ಅದ್ಭುತವಾದ ತೀರ್ಥವಿದೆ. ನೀವಿಬ್ಬರು ಬೆಳಿಗ್ಗೆ ಎದ್ದು ಇದನ್ನು ಕುಡಿದರೆ ನಿಮಗೆ ಎಲ್ಲವೂ ಒಳ್ಳೇದೇ ಆಗುತ್ತೆ ಹಾಗೆ ಹೇಳಿದ್ರು. ಅಕ್ಕ ತಂಗಿ ಇಬ್ರು ಸರಿ ಅಂತ ಹೇಳಿ ಆ ಕಲಶವನ್ನು ತೆಗೆದುಕೊಂಡು ಮನೆಗೆ ಬಂದ್ರು. ಬೆಳಿಗ್ಗೆನೆ ಎದ್ದು ಅವರಿಬ್ಬರು ಆ ಕಲಶದಲ್ಲಿರುವ ನೀರನ್ನು ಕುಡಿದ್ರು. ತಕ್ಷಣ ಹಾರಿಕನ ಬಟ್ಟೆ ಬೆಳ್ಳಿಯ ಬಟ್ಟೆಯಾಗಿ ಬದಲಾಯಿತು. ಚಂದ್ರಿಕನ ಬಟ್ಟೆ ಚಿನ್ನದ ಬಟ್ಟೆಯಾಗಿ ಬದಲಾಯಿತು. ತಂಗಿ, ನಿನ್ನ ಬೆಳ್ಳಿಯ ಬಟ್ಟೆ ಎಷ್ಟು ಚೆನ್ನಾಗಿದೆ, ಇದರಲ್ಲಿ ನೀನು ಎಷ್ಟು ಸುಂದರವಾಗಿ ಕಾಣ್ತೀಯ ಗೊತ್ತಾ? ಹೀಗೆ ತಂಗಿನ ಹೊಗಳ್ತಾ ಇದ್ಲು. ಹಾರಿಕನಿಗೆ ಮಾತ್ರ ತನ್ನ ಅಕ್ಕ ಹಾಕಿಕೊಂಡಿರುವ ಚಿನ್ನದ ಲೆಹೆಂಗವನ್ನು ನೋಡಿ ಹೊಟ್ಟೆ ಕಿಚ್ಚು. ಆದರೆ ಹೊರಗಡೆ ಮಾತ್ರ ಕೋಪ ಇಲ್ಲದೆ ಹಾಗೆ ನಾಟಕ ಮಾಡುತ್ತಾ, ನಿನ್ನ ಚಿನ್ನದ ಲೆಹಂಗ ಕೂಡ ತುಂಬಾ ಚೆನ್ನಾಗಿದೆ ಅಕ್ಕ, ನನಗಿಂತ ನಿನ್ನ ಬಟ್ಟೆ ತುಂಬಾ ಚೆನ್ನಾಗಿದೆ, ನೀನು ಈ ಚಿನ್ನದ ಲೆಹಂಗದಲ್ಲಿ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದೀಯಾ. ಹೀಗೆ ಅವಳು ಗೊಣಗುತ್ತಾ ಇರೋದನ್ನು ನೋಡಿ, ಹಾಗಾದ್ರೆ ಈ ಲೆಹಂಗನ ನೀನ್ ಹಾಕೋ, ಆ ಲೆಹಂಗನ ನಾನ್ ಹಾಕೋತೀನಿ ಹಾಗೆ ಹೇಳಿದ್ಲು ಚಂದ್ರಿಕಾ. ಅದಕ್ಕೆ ಹಾರಿಕಾ ಸಂತೋಷದಿಂದ ಒಪ್ಪಿಕೊಂಡ್ಲು. ಆನಂತರ ಅವರು ಅವರ ಲೆಹಂಗವನ್ನು ಬದಲಾಯಿಸಿಕೊಂಡ್ರು. ಆದರೂ ಕೂಡ ಚಂದ್ರಿಕಾ ಹಾಕಿಕೊಂಡಿರುವ ಲೆಹಂಗ ಮತ್ತೆ ಚಿನ್ನವಾಗಿ ಬದಲಾಯಿತು. ಹಾರಿಕಾ ಹಾಕಿಕೊಂಡಿರುವ ಲೆಹಂಗ ಬೆಳ್ಳಿಯ ಲೆಹಂಗವಾಗಿಯೇ ಇತ್ತು. ಅಕ್ಕ, ಇದೇನಕ್ಕ ಹೀಗಿದೆ, ಮತ್ತೆ ಯಾಕೆ ನನಗೆ ಬೆಳ್ಳಿಯ ಲೆಹಂಗಾನೇ ಬಂತು?
ಅದೇ ನನ್ಗೂ ಕೂಡ ಅರ್ಥ ಆಗ್ತಿಲ್ಲಮ್ಮ. ಅಕ್ಕ, ಮತ್ತೆ ಬದಲಾಯಿಸ್ಕೊಳ್ಳೋಣ. ಹೀಗೆ ಮತ್ತೆ ಅವರಿಬ್ಬರು ಅವರ ಬಟ್ಟೆಯನ್ನು ಬದಲಾಯಿಸಿಕೊಂಡ್ರು. ಹೀಗೆ ಎಷ್ಟು ಸಲ ಬಟ್ಟೆಯನ್ನು ಬದಲಾಯಿಸಿದ್ರೂ ಕೂಡ ಚಂದ್ರಿಕನ ಬಟ್ಟೆ ಚಿನ್ನದ ಬಟ್ಟೆಯಾಗಿಯೇ ಇತ್ತು. ಅದನ್ನು ನೋಡಿ ಹಾರಿಕನಿಗೆ ತುಂಬಾ ಕೋಪ ಬಂದು ಅವಳ ಅಕ್ಕನ ಮೇಲೆ ಕೋಪದಿಂದ, ಅಕ್ಕ, ಆ ಸಾಧು ನಮ್ಮನ್ನು ಮೋಸ ಮಾಡಿದ್ದಾರೆ ಅಕ್ಕ. ನಿನಗೆ ಮಾತ್ರ ಚಿನ್ನದ ಬಟ್ಟೆಯನ್ನು ಕೊಟ್ಟು ನನಗೆ ಮಾತ್ರ ಬೆಳ್ಳಿಯ ಬಟ್ಟೆಯನ್ನು ಕೊಟ್ಟಿದ್ದಾರೆ. ಬಾ ಅಕ್ಕ, ನಾವು ಮತ್ತೆ ಹೋಗಿ ಆ ಸ್ವಾಮೀಜಿನ ಕೇಳೋಣ. ಹೀಗೆ ಅವರಿಬ್ಬರು ಸ್ವಾಮೀಜಿಯ ಬಳಿ ಹೋದ್ರು. ಸ್ವಾಮಿ, ನೀವು ಕೊಟ್ಟ ತೀರ್ಥವನ್ನು ಕುಡಿದ ನಂತರ ನನ್ನ ಬಟ್ಟೆ ಮಾತ್ರ ಚಿನ್ನದ ಬಟ್ಟೆಯಾಗಿ ಬದಲಾಯಿತು. ಆದರೆ ನನ್ನ ತಂಗಿಗೆ ಮಾತ್ರ ಬೆಳ್ಳಿಯ ಬಟ್ಟೆಯಾಗಿ ಬದಲಾಯಿತು. ಯಾಕೆ ಸ್ವಾಮಿ? ಆಗ ಸ್ವಾಮೀಜಿ ನಗುತ್ತಾ, ಅಮ್ಮ, ನಾನು ನಿಮ್ಮಿಬ್ಬರಿಗೂ ಒಂದೇ ಶಕ್ತಿ ಇರುವ ಕಲಶದ ನೀರನ್ನು ಕೊಟ್ಟೆ. ಆದರೆ ಅದು ನಿಮ್ಮ ಮನಸ್ಸೊಳಗಿರುವ ಸ್ವಾರ್ಥ ಗುಣವನ್ನು ಹೊಂದಿ ಅದು ಇದ್ದಕ್ಕಿದ್ದಂಗೆ ಬದಲಾಗಿದೆ. ನಿನ್ನ ಮನಸ್ಸು ಬಂಗಾರ. ನಿನ್ನ ಸುತ್ತಮುತ್ತಲೂ ಇರುವವರನ್ನು ನೀನು ಚಿನ್ನದ ಹಾಗೆ ನೋಡ್ಕೊಳ್ಬೇಕು ಅಂತ ಯಾವಾಗಲೂ ಆಸೆ ಪಡ್ತೀಯ. ಅದರಿಂದಲೇ ನಿನ್ನ ಮನಸ್ಸಿನ ಹಾಗೆ ನಿನ್ನ ಬಟ್ಟೆ ಚಿನ್ನದ ಹಾಗೆ ಹೊಳಿತಾ ಇದೆ. ಆದರೆ ನಿನ್ನ ತಂಗಿ ಹಾಗೆ ಅಲ್ಲ. ಅವಳು ತುಂಬಾ ಸ್ವಾರ್ಥಿಯಾಗಿರುವವಳು. ಅವಳು ಯಾವಾಗಲೂ ಇನ್ನೊಬ್ಬರ ಒಳ್ಳೆಯದನ್ನು ಬಯಸುವುದಿಲ್ಲ, ಮುಖ್ಯವಾಗಿ ನಿನ್ನನ್ನು ಕೂಡ. ಅದಕ್ಕೇನೆ ಅವಳ ಮನಸ್ಸಾಗೆ ಅವಳಿಗೆ ಬೆಳ್ಳಿಯ ಬಟ್ಟೆ ಸಿಕ್ಕಿದೆ. ಹಾಗೆ ಹೇಳಿದ್ರು. ಆವಾಗ ಗೊತ್ತಾಯಿತು ಚಂದ್ರಿಕನಿಗೆ ತನ್ನ ತಂಗಿ ಎಂತವಳು ಅಂತ. ತನ್ನ ತಾಯಿ ಹೇಳಿದ ಮಾತು ನೆನಪಿಗೆ ಬಂತು. ಆದರೆ ಹಾರಿಕಾ ಸ್ವಾಮೀಜಿಯ ಬಳಿ ಬಂದು, ನೀವಿಬ್ಬರೂ ಸೇರಿ ನನಗೆ ಮೋಸ ಮಾಡಿದೀರಾ. ನನ್ನ ಅಕ್ಕ ನಿಮ್ಗೆ ಎಷ್ಟು ಹಣ ಕೊಟ್ಲು? ನೀವು ಅವಳಿಗೆ ಚಿನ್ನದ ಲೆಹಂಗ ಕೊಡ್ಲಿಕ್ಕೆ? ಹೀಗೆ ಜೋರಾಗಿ ಜಗಳ ಮಾಡ್ತಾ ಇದ್ಲು. ಆಗ ಸ್ವಾಮೀಜಿಗೆ ಕೋಪ ಬಂದು, ಇಲ್ಲಿ ನೋಡು, ಈ ಸ್ವಾರ್ಥಪೂರಿತ ಮನಸ್ಸೇ ನಿನಗೆ ಈ ಬೆಳ್ಳಿಯ ಬಟ್ಟೆಯನ್ನು ಕೊಟ್ಟಿರುವುದು. ನಿನಗೆ ಯಾವಾಗ ಸ್ವಾರ್ಥತನ ಹೋಗುತ್ತೋ ಆವಾಗ ನಿನಗೆ ಚಿನ್ನದ ಬಟ್ಟೆ ಕೂಡ ಬರುತ್ತೆ ಹಾಗೆ ಹೇಳಿದ್ರು. ಆವಾಗ ಅರ್ಥ ಆಯಿತು ಹಾರಿಕನಿಗೆ, ತಾನು ತನ್ನ ಅಕ್ಕನ ವಿಚಾರದಲ್ಲಿ ಮಾಡಿದ ತಪ್ಪೇ ತನಗೆ ಹೀಗೆ ಆಗಿರುವುದು ಅಂತ. ಹಾರಿಕಾ ದುಃಖ ಪಡುತ್ತಾ ತನ್ನ ಅಕ್ಕನ ಕಾಲಿಗೆ ಬಿದ್ಲು. ಅಕ್ಕ, ನನ್ನನ್ನು ಕ್ಷಮಿಸಕ್ಕ. ಇಷ್ಟು ದಿನ ನಾನು ಹಣಕ್ಕೋಸ್ಕರನೇ ನಿನ್ ಮೇಲೆ ಪ್ರೀತಿ ಇರುವ ಹಾಗೆ ನಾಟಕ ಮಾಡಿದೆ. ಹೀಗೆ ಹಾರಿಕಾ ತನ್ನ ಅಕ್ಕನ ಮೇಲೆ ಇರುವ ಗುಣವನ್ನು ಯೋಚನೆ ಮಾಡಿ ತಾನು ಮಾಡಿದ ತಪ್ಪಿನ ಮೇಲೆ ಪಶ್ಚಾತ್ತಾಪ ಪಟ್ಲು. ಆಗ ಅವಳ ಬಟ್ಟೆ ಕೂಡ ಬಂಗಾರವಾಗಿ ಬದಲಾಯಿತು. ನೋಡಿದ್ಯಾ ಅಮ್ಮ, ಇವಾಗ ನಿನ್ನೊಳಗಿರುವ ಸ್ವಾರ್ಥ ಹೋದ ಕಾರಣನೇ ನಿನ್ನ ಬಟ್ಟೆ ಬಂಗಾರವಾಗಿದ್ದು. ನೀವು ನನ್ನ ಬಳಿ ಬಂದ ಮೊದಲ ದಿನ ನಿನ್ನ ಅಕ್ಕ ನನ್ನ ತಂಗಿ ಸಂತೋಷವಾಗಿರ್ಬೇಕು ಅಂತ ಬೇಡಿಕೊಂಡ್ಲು. ಆದರೆ ನೀನ್ ಮಾತ್ರ ಸ್ವಾರ್ಥದಿಂದ ನಿನ್ನ ಬಗ್ಗೆ ಮಾತ್ರ ಬೇಡಿಕೊಂಡೆ. ಆವಾಗ್ಲೇ ನಾನು ನಿನಗೆ ಬುದ್ಧಿ ಕಲಿಸ್ಬೇಕು ಅಂತ ಹೀಗೆ ಮಾಡಿದೆ ಹಾಗೆ ಹೇಳಿದ್ರು ಸ್ವಾಮೀಜಿ. ಹೀಗೆ ಅಂದಿನಿಂದ ಹಾರಿಕಾ ತನ್ನ ಸ್ವಾರ್ಥ ಬುದ್ಧಿಯನ್ನು ಬಿಟ್ಟು ತನ್ನ ಅಕ್ಕನ ಮೇಲೆ ನಿಜವಾದ ಪ್ರೀತಿಯನ್ನು ತೋರಿಸಿದ್ಲು.